ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಕಿಂಗ್ ಕೊಹ್ಲಿ ಕ್ರಿಕೆಟ್ಗೆ ಇದೀಗ ಗುಡ್ ಬೈ ಹೇಳಿದ್ದಾರೆ. ಅಂದರೆ T20 ಕ್ರಿಕೆಟ್ಗೆ ಇದು ಕಿಂಗ್ ಕೊಹ್ಲಿ ಅವರಿಗೆ ಕೊನೆಯ ಪಂದ್ಯ ಆಗಿತ್ತು. ಬಟ್ ಅದೇ ಥರ ನಮ್ಮ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದು ಈಗ ಇತಿಹಾಸ ನಿರ್ಮಿಸಿದೆ. ಅದರ ಚಾಂಪಿಯನ್ ಪಟ್ಟವನ್ನೇ ಇದೀಗ ಮತ್ತೊಮ್ಮೆ ಅಲಂಕರಿಸಿದ್ವಿ. ಈ ಬಳಿಕ ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಇದೀಗ ಕೊಟ್ಟಿದ್ದಾರೆ. ಅಂದರೆ ಇದೀಗ ಬರ್ತಿರೋ ನ್ಯೂಸ್ ಪ್ರಕಾರ ವಿರಾಟ್ ಕೊಹ್ಲಿ ಅವರು T20 ಫಾರ್ಮ್ಯಾಟ್ಗೆ ಇದೀಗ ವಿದಾಯ ಹೇಳಿದ್ದಾರೆ. ಅಂದರೆ IPL mostly ನನ್ನ ಪ್ರಕಾರ ಆಡ್ಬೋದು. ಬಟ್ ವಿರಾಟ್ ಕೊಹ್ಲಿ ಅವರು 76 ರನ್ ಗಳಿಸಿದರು. ಅಂದರೆ 59 ಬಾಲ್ಗಳಲ್ಲಿ ಅವರು 6 ಫೋರ್ 2 ಸಿಕ್ಸ್ ಬಾರಿಸಿ 129 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಹೀಗಾಗಿ ಕಿಂಗ್ ಕೊಹ್ಲಿ ನಾಕೌಟ್ ಪಂದ್ಯದಲ್ಲಿ ಮತ್ತೊಮ್ಮೆ ಇದೀಗ ಬಿಗ್ ಪ್ಲೇಯರ್ ಎಂಬುದನ್ನು ತೋರಿಸಿಕೊಟ್ರು. ಈ ಬಳಿಕ ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸನ್ನು ಇದೀಗ ಕೊಟ್ಟರು. ನಮಗೂ ಕೂಡ ಈ ಒಂದು ನ್ಯೂಸ್ ಕೇಳಿ ಇದೀಗ ಬೇಜಾರಾಗ್ತಿದೆ. ಬಟ್ ಕಿಂಗ್ ವಿರಾಟ್ ಕೊಹ್ಲಿ ಅವರು ಟೀಮ್ ಇಂಡಿಯಾಗೆ ವರ್ಲ್ಡ್ ಕಪ್ ಗೆಲ್ಲಿಸಿದರೆ ಅಂದರೆ ತಪ್ಪಾಗಲ್ಲ. Player of the match award ಕೂಡ ಇವರಿಗೆ ಬಂದಿದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬಂದಿರುವ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಕಿಂಗ್ ಸೌತ್ ಆಫ್ರಿಕಾ ಬಾಲರ್ಗಳಿಗೆ ಚೆನ್ನಾಗಿ ಹೊಡೆದಂಗೆ ಹೊಡೆದು ಟೀಮ್ ಇಂಡಿಯಾಗೆ ವರ್ಲ್ಡ್ ಕಪ್ ಇದೀಗ ಗೆಲ್ಲಿಸ್ಕೊಟ್ರು. ಕೊನೆಗೆ ಅವರ ಒಂದು ಜವಾಬ್ದಾರಿಯನ್ನು ಇದೀಗ ಹೊತ್ತಿದ್ದಾರೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.